ಆ, ಪಾತ್ರದಲ್ಲಿ ಏನಂದ್ರೆ ಅವರು ಮಿಸ್ಟೇಕ್ ಮಾಡಿದ್ದಾರೆ, ಎಲ್ಲಿದ್ರು ಶಿಕ್ಷೆ ಆಗಬೇಕು. ನಾವು we have cheated them somewhere, ನಾವು ಅವ್ರ ಮನ್ಸಲ್ಲಿ ನಾವು ಚೀಟ್ ಮಾಡಿದೀವಿ. ಬಟ್ ಆ ಚೀಟಿಂಗ್ಲೂ ಒಂದು ಒಳ್ಳೆತನ ಆಗಿದೆ, ಅದು ಅವ್ರಿಗೆ ಗೊತ್ತಿಲ್ಲ. ಅದು ಕ್ರಮ ಅದು ಲೇಟರ್ ಆಫ್ಲಿ ಗೊತ್ತಾಗುತ್ತೆ. So I thought okay fine, it was a good idea. ನಾವು ಹೇಳ್ತೀನಿ ತುಂಬ ದಿನ ಆಗಿತ್ತು, ತಿನ್ ನೋಡೋಣ ಒಂದ್ಸತಿ ಅಂದ್ಬಿಟ್ಟು. ಬಟ್ ಚಾನ್ಸ್ ಸಿಕ್ತಂದ್ಬಿಟ್ಟು ಅವರು ಜುಮ್ಕು ಜುಮ್ಕು ಬಂದ್ಬಿಟ್ಟು ಅವ್ರ ಬೇರೆ ಇದು ಒನ್ ಶಾಟ್ಸ್ ಅದು ಅದೊಂದು ಕೋಪ ಇತ್ತು. ಅವ್ ಏನು ಆ ಆ್ಯಂಗಲ್ ಇಂದ ತಗೋತಾರೆ, ಈ ಆ್ಯಂಗಲ್ ತಗೋತಾರೆ, ಈ ಆ್ಯಂಗಲ್ ಎಲ್ಲಾದ್ರೂ ನಾವೇ ನಿಂತ್ಕೋಬೇಕು. ಬಟ್ ಒಂಥರ ಚೆನ್ನಾಗಿತ್ತು, ಮ- ಮಜವಾಗಿತ್ತು. ಆದ್ರೆ but it was nice nice. Yeah paid for that of hundred percent. ಆಮೇಲೆ ನೀವೇನೇ ಕೇಳಿದ್ರಲ್ಲ tension, tension is just like getting pension. ಪಾಪ ಆ ಥರ ಯಾಕೆ ಪೆನ್ಷನ್ ಸಿಗೋದು ಎಷ್ಟು ಕಷ್ಟ ಗೊತ್ತಮ್ಮ, ಓಡಾಡ್ಬೇಕಾಯ್ತು ಆ ಥರ ಪಾಪ ಅವ್ರಿಗೆ. ಅವತ್ತು ಇಲ್ಲ ಪರವಾಗಿಲ್ಲ, ಅವ್ರು ದೊಡ್ಡವ್ರು ಮೇಸ್ಟ್ರೆ ವಯಸ್ಸಾದವರು.
ಇವೆಲ್ಲ ಎತ್ತಿಕ್ಕದ್ ಬೇಡ, ಇವೆಲ್ಲ ನೀವು ಎತ್ತಿಕ್ಕದ್ ಬೇಡ, ಸಾಕು ಎತ್ತಿಕ್ಕಿದ್ ನೀವು. ನೀವು ಕತೆಯ ಸ್- ಅಲ್ಲಿ ಶೂಟಿಂಗ್ ವಿಷಯದಲ್ಲಿ ಅದು ಓಕೆ. ಕತೆ ನಾನು ಯಾವ ರೀತಿ ಒಬ್ಬ ಪ್ರೊಡ್ಯೂಸರ್ ತಗೊಂಡೆ ಅದನ್ನ ಅಂದ್ರೆ, ಒಂದು ಪಾತ್ರ ಇವತ್ತು ಸಿಸ್ಟಮ್ ಅಲ್ಲಿ ಏನ್ ನಡೀತಾ ಇದೆ ಇವತ್ತು, ಅದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಸಿಸ್ಟಮ್ ಅಲ್ಲಿ ಏನ್ ನಡೀತಾ ಇದೆ ಇವತ್ತು, ಅದನ್ನ ನಾನು ಡೀಪಾಗಿ ಮಾತಾಡೋದು ಬೇಡ. ತಪ್ಪು ಮಾಡಿದವರು ತಪ್ಪು ಮಾಡ್ತಾನೆ ಇದ್ದಾರೆ. ಆ ತಪ್ಪು ಮಾಡಿದವರು ತಪ್ಪು ಮೇಲೆ ತಪ್ಪು ಮಾಡ್ತಾ ಇರೋರು ಯಾವ ರೀತಿ ಸಮಾಜಕ್ಕೆ ಅದು ಎಷ್ಟು ಎಫೆಕ್ಟ್ ಆಗ್ತಾ ಇದೆ, ಯಾವ ರೀತಿ ಸಮಾಜದಲ್ಲಿ ಅಮಾಯಕರು ಕಷ್ಟಪಡ್ತಾ ಇದ್ದಾರೆ. ನೀವೆಲ್ಲ ಒಂದಲ್ಲ ಒಂದು ಸಂದರ್ಭದಲ್ಲಿ ಒಂದು ಸ್ಟೇಜಲ್ಲಿ ಬದಲಾಗಿ ರಿಪೆಂಟ್ ಆಗಿ ಅವಾಗ ಸಮಾಜ ಚೆನ್ನಾಗಿರುತ್ತೆ. ನಡೆಯುತ್ತೆ ನಂದು ಅಂದ್ಬಿಟ್ಟಿದೆ, ಯಾವ ಮಟ್ಟಕ್ಕೆ ಎಲ್ಲಿವರೆಗೂ ಕೊನೆವರೆಗೂ ನಡೆಸ್ಬೇಕು ಅನ್ನೋದು ಮಾಡಕ್ ಹೋಗ್ಬೇಡಿ ಅನ್ನೋ ಒಂದು ಮೆಸೇಜ್ ಇದೆ ಅದರಲ್ಲಿ. ನಾನು ಕತೆ ಹೇಳಿದಾಗ, ಈ ಪಾಯಿಂಟ್ ಹೇಳಿದಾಗ ನನಗೆ ಅದು ಜ್ಞಾನೋದಯ ಆಯಿತು. ನನಗೆ ಅದು ಆ ಪರ್ಸ್ಪೆಕ್ಟಿವ್ ನಾನು ಥಿಂಕ್ ಮಾಡಿದೆ. ಸೊ ಈ ಇಬ್ರು ಹೀರೋಗಳು ಅಂದ ತಕ್ಷಣನೇ ಹೊಡಿಬಾರ್ದು. It's a character. Shivanna Shivanna ಆಗ್ಬೋದು, prabhudeva ಆಗ್ಬೋದು, ಯಾರೇ ಹೀರೋ ಆಗ್ಬೋದು, ಅವ್ರ ಇಮೇಜು ಅನ್ನೋದು ಎಲ್ಲೂ ಬದಲಾಗೋದಿಲ್ಲ. ಯಾವ ಇಮೇಜ್ನ ಯಾರು ಬದಲಾಯಿಸೋಕ್ಕಾಗಲ್ಲ. ಆದ್ರೆ ಆ ಪಾತ್ರಕ್ಕೆ ಏನ್ ಬೇಕೋ ಅವ್ರ ಇಮೇಜ್ನ, ಅವರ ಸ್ಟಾರ್ಡಮ್ನ ನಾವು ತಂದ್ರೆ ಕಾಂಪ್ರಮೈಸ್ ಆಗ್ತೀವಿ. ಕಾಂಪ್ರಮೈಸ್ ಆದಾಗ ಏನಾಗುತ್ತೆ? ಕತೆ ಡೈವರ್ಟ್ ಆಗುತ್ತೆ. ಕತೆ ಡೈವರ್ಟ್ ಆಗಿ ಏನಾಗುತ್ತೆ? ಸಿನಿಮಾ ಸುಮಾರಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದು ಪಾತ್ರ. ಸೊ ಆ ಪಾತ್ರ ಯಾವಾಗಲೂ ಈ ನೂರು ಜನ ನೋಡಿತಾನೆ ಇರಬೇಕು ಅನ್ನೋದಲ್ಲ. ನನ್ನ ಪ್ರಕಾರ ನ್ಯಾಚುರಲ್ ಆಗಿ ರಿಯಾಲಿಟಿ ಇರಬೇಕು ಪಾತ್ರದಲ್ಲಿ ಅಷ್ಟೇ, ಬೇರೆ ಏನಿಲ್ಲ.